ಮುಖ್ಯಮಂತ್ರಿ ಉಳಿಗೆ ಉಳಿಗೆ ಸಿದ್ಧ ಭ್ರಷ್ಟ ಜೆಡಿಎಸ್ ಕಾಂಗ್ರೆಸ್ ಬಿಜೆಪಿ ಪಕ್ಷಗಳ ಜಂಟಿ ಪಿತೂರಿ ಹಗರಣ ಅವ್ಯವಹಾರ ಭ್ರಷ್ಟಾಚಾರಕ್ಕೆ ಈ ಪಕ್ಷಗಳಾದ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಪಕ್ಷಕ್ಕೆ ಕಾನೂನು ಬಾಹಿರವಾಗಿ ನಿಷೇಧಾಜ್ಞೆ ಹೇಳಿದ್ದೇವೆ ಎಂದು ಸುಳ್ಳು ಹೇಳುತ್ತಿರುವ ಮೈಸೂರಿನ ಸಿದ್ದರಾಮಯ್ಯನವರ ಗುಲಾಮಿ ಪೊಲೀಸರಿಗೆ ಉಳಿಗೆ ಕಷ್ಟ ಕಳಂಕಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ನೀಡಲಬೇಕು ನೀಡಲೇಬೇಕು ಕಷ್ಟ ಕಳಂಕಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ನೀಡಲೇಬೇಕು ನೀಡಲೇಬೇಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭ್ರಷ್ಟ ಕಳಂಕಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೂಡ ಹಗರಣದಲ್ಲಿ ಪಾಲುದಾರ ಪಾಲುದಾರರಾಗಿರುವ ಎಲ್ಲ ಭ್ರಷ್ಟರನ್ನು ಜೈಲಿಗೆ ಹಾಕಿ ಜೈಲಿಗೆ ಹಾಕಿ ಜೈಲಿಗೆ ಹಾಕಿ ಜೈಲಿಗೆ ಹಾಕಿ ಭ್ರಷ್ಟ ಮೂಡ ಹಗರಣದಲ್ಲಿ ಪಾಲುದಾರರಾಗಿರುವಂತಹ ಜೆಸಿಬಿ ಪಕ್ಷಗಳ ಭ್ರಷ್ಟರನ್ನು जयली के आके जयली के आके जयली के आके 50 50 जसका मस्का सीएम चित्रा मेननವರಿಗೆ ಧಿಕಾರಾ ಧಿಕಾರಾ 50 50 तुर्णा स्यों स्यों जसका मस्का ಧಿಕಾರಾ ಶ್ರಷ್ಟ ಕಳಂಕಿತ ಮುಖ್ಯಮಂತ್ರಿ ಸಿದ್ರಾಮೇನವರಿಗೆ ಧಿಕಾರಾ ಧಿಕಾರಾ ಸಮಾಜವಾದ ಮತ್ತು ಕಜಾ ಪ್ರabhutವಕ್ಕೆ ಕಳಂಕ ತಂದಿರುವ ಸಿದ್ರಾಮೇನವರಿಗೆ ಧಿಕಾರಾ ఫిఫ్టీ ఫిఫ్టీ చస్కా మస్కా సి